ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನಿಮಗೆ ನನಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬರುತ್ತೆ, ನನಗೆ ಬಟ್ಟೆನೇ ಇಲ್ಲ ಸ್ಟಿಚ್ ಮಾಡೋಕ್ಕೆ, ಕಸ್ಟಮರ್ಸೇ ಇಲ್ಲ ಅಂತ ಯಾರೆಲ್ಲ ಹೇಳ್ತಾ ಇದ್ದೀರೋ, ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು, ನಾನು ಬಟ್ಟೆ ಚೆನ್ನಾಗಿ ಸ್ಟಿಚಿಂಗ್ ಮಾಡ್ತೀನಿ, ಆದರೆ ನನಗೆ ಕಸ್ಟಮರ್ಸೇ ಇಲ್ಲ ಅಂತ ತುಂಬ ಜನ ಅಂದರೆ ತುಂಬ ಕಮೆಂಟ್ಸ್ ಮಾಡ್ತಾಯಿದ್ರು. ಅಂಥವ್ರಿಗೆಲ್ಲ ಯೂಸ್ ಆಗೋವಂಥ ನಾನು ಹೇಗೆ ನನ್ನ ಡೇನ ಸ್ಟಾರ್ಟ್ ಮಾಡ್ತೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ತೀರಾ, ಫುಲ್ ಪೂರ್ತಿ ವಿಡಿಯೋ ನೋಡಿ. ಒಂದು 10 ನಿಮಿಷ ಟೈಮ್ ಕೊಟ್ಟು ನೋಡೋದ್ರಿಂದ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಏನಿಲ್ಲ, 1 ರೂಪಾಯಿ ಕೂಡ ನಾವು ಖರ್ಚು ಮಾಡ್ದಿರಂಗೆ ನಾವು ಮಾಡೋ ಕೆಲಸದಲ್ಲೇ ನಾವು ನಮ್ಮ ಕಸ್ಟಮರ್ಸ್ನ ಹೇಗೆ ನಾವು ಜಾಸ್ತಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಾನು ನೈಟ್ ಕೆಲಸ ಎಲ್ಲ ಮುಗೀತಪ್ಪ, ಮಷಿನ್ನಿಗೆ ಎಲ್ಲ ಆಯಿಲ್ ಹಾಕಿ ಎಲ್ಲ ನೀಟಾಗಿ ಒರೆಸಿ ಎಲ್ಲ ತೆಗೆದಿಟ್ಟ ಮೇಲೆ ರಾತ್ರಿ ಟೈಮಲ್ಲೇ ನಾನು ಒಂದು ಗ್ಲಾಸ್, ಗಾಜಿನ ಗ್ಲಾಸ್ ಇರುತ್ತಲ್ಲ, ಅದು ಪ್ಲೇನ್ ಇರಬೇಕು, ಯಾವುದೇ ರೀತಿ ಅದರಲ್ಲಿ ಡಿಸೈನು ಫ್ಲವರ್ಸು ಏನೂ ಇಲ್ಲದೆ ಇರೋ ಹಾಗೆ ಪ್ಲೇನ್ ಇರೋ ಅಂಥ ಒಂದು ಗಾಜಿನ ಗ್ಲಾಸಲ್ಲಿ ನಾನು ರಾತ್ರಿನೇ ನೀರನ್ನ ಹಾಕಿಡ್ತೀನಿ. ಈ ಥರ ನಾನು ರಾತ್ರಿ ನೀರು ಹಾಕಿ ಮಷಿನ್ ಹತ್ರನೇ ಇಟ್ಟಿರ್ತೀನಿ, ಬೇರೆ ಎಲ್ಲೂ ಇಟ್ಟಿರಲ್ಲ. ಯಾಕೆಂದರೆ ನನಗೆ ನಾನು ಕೆಲಸ ಮಾಡೋ ಜಾಗ ಏನಿದೆ ಅಲ್ಲಿನೇ ನಾನು ರಾತ್ರಿ ಹೊತ್ತು ಒಂದು ಗ್ಲಾಸ್ನ ನೀರನ್ನ ತುಂಬಿಸಿ ಇಟ್ಕೊತೀನಿ. ಬೆಳಗ್ಗೆ ನನ್ನ ಡೇ ಕೆಲಸ ಎಷ್ಟೊತ್ತಿಗೆ ಮುಗಿಯುತ್ತೆ, ಮನೆ ಕೆಲಸ ಎಲ್ಲದು ನಾನು ನೋಡಿಕೊಂಡು ಒಂದು 9 ಗಂಟೆಯಿಂದ 10 ಗಂಟೆವರೆಗೂ, ಒಂದಿನ 9 ಗಂಟೆ, 9:30, 10 ಗಂಟೆ, ಒಟ್ಟು 10 ಗಂಟೆಗೆ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ತೀನಿ. ತುಂಬ ಏನಾದರೂ ಮನೆ ಕೆಲಸ ಅದು ಇದು ಜಾಸ್ತಿ ಇತ್ತು ಅಂದರೆ ಒಂದು ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಏನು, ನನ್ನ ಕೆಲಸ ನಾನು ಡೇ ಹೇಗೆ ಸ್ಟಾರ್ಟ್ ಮಾಡ್ತೀನೋ ಅದ್ರ ಮೇಲೆ ಅವತ್ತಿಂದು ಫುಲ್ ಡೇ ನನಗೆ ಕಸ್ಟಮರ್ಸು ಜಾಸ್ತಿ ಇರ್ತಾರೆ. ಆ ರೀತಿ ಆಗಬೇಕು ಅಂದರೆ ನೀವು ಆದ್ರೂ ಅಷ್ಟೇ ಒಂದು ಟೈಮಿಂಗ್ಸ್ ಅನ್ನೋದನ್ನು ನೋಡ್ಕೊಳ್ಳಿ. ಒಂದು 10 ಗಂಟೆ ಏನು ಮನೆ ಕೆಲಸ ಆಗಬೇಕಾದ್ರೆ 10 ಗಂಟೆ ಆರಾಮವಾಗಿ ನಾವು ಎಲ್ಲ ಕೆಲಸನೂ ಮಾಡ್ಕೋಬೋದು. ನಾವು ಹಿಂದಿನ ದಿನವೇ ಎಲ್ಲ ಕೆಲಸ ಅರ್ಧಕ್ಕರ್ಧ ಬೆಳಗ್ಗೆ ಈಸಿ ಆಗೋ ಥರ ಎಲ್ಲ ರಾತ್ರಿಯೇ ನಾವು ಮಾಡಿಟ್ಕೊಂಡಾಗ ಬೆಳಗ್ಗೆ ಅಷ್ಟೊಂದೇನು ಹೆವಿ ಅನಿಸೋದಿಲ್ಲ ನಮಗೆ ಕೆಲಸ. ರಾತ್ರಿ ಹೊತ್ತೇ ನಾನು ಅರ್ಧಕ್ಕರ್ಧ ಕೆಲಸನ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಅಡುಗೆ ನಾಷ್ಟ ಏನಿರುತ್ತೋ ಅದನ್ನೆಲ್ಲ ಮುಗಿಸ್ಕೊಂಡು 9ರಿಂದ 10 ಗಂಟೆ ಒಳಗಡೆ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಬೇಕಾದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಅಯ್ಯೋ ಇನ್ನೂ ಒಂದು 12, 1 ಗಂಟೆಗೆ ಸ್ಟಿಚ್ ಮಾಡಿದರೆ ಆಯಿತು ಬಿಡು, ಒಂದು ಸ್ವಲ್ಪ ಹೊತ್ತು ಟಿವಿ ನೋಡಿಕೊಂಡು ಇಲ್ಲ ಮೊಬೈಲ್ ನೋಡೋಣ, ಇಲ್ಲ ಒಂದು ಸ್ವಲ್ಪ ಹೊತ್ತು ಮಲಗಿದ್ರೆ ಆಯಿತು ಅಂತ ಕೇರ್ಲೆಸ್ ಮಾಡಬಾರ್ದು ನಾವು ನಮ್ಮ ಕೆಲಸದಲ್ಲಿ. ಆಮೇಲೆ ಇನ್ನೂ ಒಂದು ಏನು ಅಂದರೆ, ಈಗ ಹುಷಾರಿಲ್ಲ ಅಂದರೆ ಸ್ಟಿಚ್ ಮಾಡಲೇಬೇಕು ಅಂತ ಏನಿಲ್ಲ. ನಮ್ಮ ಹೆಲ್ತ್ ಹೇಗಿರುತ್ತೋ ಆ ರೀತಿ ನೋಡಿಕೊಂಡು ನಾವು ನಮ್ಮ ಕೆಲಸನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆದರೂ ಯಾವಾಗೂ ಅಷ್ಟೇ ನಾವು ಡೈಲಿ ಈಗ ಫ್ಯಾಕ್ಟ್ರಿಗೆ ಹೋದರೆ ಹೇಗೆ ನಾವು ಒಂದು ಟೈಮಿಂಗ್ಸ್ ಅನ್ನೋದಿರುತ್ತೆ, ಅದೇ ರೀತಿ ನಾವು ಮನೇಲಿ ಕೆಲಸ ಮಾಡಿದ್ರು ಅಷ್ಟೇ ಒಂದು ಟೈಮಿಂಗ್ಸ್ ಅನ್ನೋದನ್ನು ನಾವೇ ಸೆಟ್ ಮಾಡ್ಕೋಬೇಕಾಗತ್ತೆ.
ನಾನು ರಾತ್ರಿಯೇ ಈ ರೀತಿ ಒಂದು ಗ್ಲಾಸ್ನ ನೀರು ತುಂಬಿ ಇಟ್ಕೊಂಡಿರ್ತೀನಿ. ನೀವು ಅಷ್ಟೇ ಫ್ರೆಂಡ್ಸ್, ಯಾವುದೇ ಆಯಿತು ಕೆಲಸದಲ್ಲಿ, ಈಗ ನೀವೊಂದು ಕೆಲಸ ಇನ್ನೂ ಕಲಿಬೇಕು ಅಂತಿರ್ತೀರ ಅಥವಾ ವರ್ಕ್ ಹಾಕೋದನ್ನು ಕಲಿಬೇಕು ಅಂತಿರ್ತೀರ, ಅಂಥವ್ರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ನಾನು ಹೇಳ್ಕೊಡೋ ಟಿಪ್ಸು. ಆದಷ್ಟು ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡಬೇಕಂದ್ರೆ ಒಳ್ಳೆಯ ರೀತಿಯಿಂದನೇ ಸ್ಟಾರ್ಟ್ ಮಾಡಬೇಕು. ನಾವು ಸ್ಟಾರ್ಟಿಂಗೇ ಒಂಥರ ಗಡಿಬಿಡಿ ಮಾಡಿಕೊಂಡು ಅಯ್ಯೋ ಅಷ್ಟೊಂದು ಕೆಲಸ ಇದೆ, ಹೇಗೆ ಮಾಡೋದು, ಹೇಗೆ ಮಾಡ್ತೀನೋ ಏನೋ, ಅಥವಾ ಬ್ಲೌಸ್ ನಾನು ಸ್ಟಿಚ್ ಮಾಡ್ತೀನೋ ಇಲ್ವೋ ಅನ್ನೋದೆಲ್ಲ ನಾವು ಕನ್ಫ್ಯೂಷನ್ ತಲೇಲಿ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ನಾವು ಎಷ್ಟು ಕಲ್ತಿದ್ದೀವಿ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಯಾವಾಗಷ್ಟೇ ತಲೆ ಜಾಸ್ತಿಗೆ ತಲೆಗೆ ಹಾಕ್ಕೊಂಡಾಗೆಲ್ಲ ಯಾವ ಕೆಲಸನೂ ಸರಿಯಾಗಿ ಆಗೋದೇ ಇಲ್ಲ. ಅದು ನಮ್ಮ ಕೆಲಸ ಸರಿಯಾಗಿ ಆಗಬೇಕಂದ್ರೆ ಫಸ್ಟ್ ನಾವು ಕರೆಕ್ಟಾಗಿ ನಮ್ಮ ಮೈಂಡನ್ನ ರಿಲ್ಯಾಕ್ಸಾಗಿ ಇಟ್ಕೋಬೇಕಾಗತ್ತೆ. ಈ ಥರ ಒಂದು ಗ್ಲಾಸ್ ಇಟ್ಕೊಂಡು ಫ್ರೆಂಡ್ಸ್, ನಾವು ಏನು ನೀರು ಅಂದರೆ ಎಷ್ಟು ನಾವು ಏನು ಅಂದ್ಕೊತೀವೋ ಅದೆಲ್ಲ ಖಂಡಿತ ಸಾಧ್ಯ ಆಗುತ್ತೆ. ಈಗ ನಾವೊಂದು ನೀರು ಕುಡಿಯುವಾಗ ಅಯ್ಯೋ ನನಗೆ ಅದು ಆಗುತ್ತೋ ಇಲ್ವೋ, ಬರುತ್ತೋ ಇಲ್ವೋ, ಒಂಥರ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿ ನಾವು ನೀರು ಕುಡಿದ್ವಿ ಅಂದರೆ ಅದೇ ರೀತಿಯೇ ಆಗಿಬಿಡುತ್ತೆ ಅದು. ಅದನ್ನೇ ನಾವು ಒಳ್ಳೆಯ ರೀತಿಯಾಗಿ ಹೇಳ್ಕೊಂಡ್ವಿ ಅಂದರೆ ಅದು ಒಳ್ಳೆಯ ರೀತಿಯಾಗಿ ನಮಗೆ ಫಲ ಕೊಡುತ್ತೆ. ಹಾಗಾಗಿ ಆದಷ್ಟು ನಿಮ್ಮ ಕೆಲಸ ನೀವು ಹೇಗಿದೆ ಅಂತ ನೋಡ್ಕೋಬೇಕಾಗತ್ತೆ. ನಾವು ಯಾವ ಕೆಲಸ ಮಾಡಿದ್ರೂ ಅದರಲ್ಲಿ ನಾವು ತಗೊಳ್ಳೋ ದುಡ್ಡಿಗೆ ನಮ್ಮ ಕೆಲಸ ಕರೆಕ್ಟಾಗಿರಬೇಕು. ನಾನು ಅದನ್ನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ನಿಮಗೆ ಹೇಳಿದ್ದೀನಿ ಅದನ್ನು. ಈ ರೀತಿ ನೀವು ಒಂದು ಗ್ಲಾಸ್ ಇಟ್ಕೊಂಡು ನಿಮಗೇನಾಗಬೇಕಾಗಿದೆ, ಅಥವಾ ನಾನು ಇನ್ನೂ ಮಷಿನ್ ನೀಟಾಗಿ ಕಲಿಬೇಕು ಅಂತ ಇದೆಯೋ, ಅಥವಾ ನಾನು ಯಾವುದು ಕಲ್ತಿಲ್ಲಪ್ಪ, ಇನ್ನು ಮುಂದೆ ನಾನು ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋ ಹಾಗಿದ್ರೂ ಸರಿ, ಇಲ್ಲ ನನಗೆ ಬಟ್ಟೆನೇ ಇಲ್ಲ, ನನ್ನ ಬಟ್ಟೆ ನನಗೆ ಕಸ್ಟಮರ್ಸ್ ಜಾಸ್ತಿ ಆಗಬೇಕು, ನನಗೆ ಬಟ್ಟೆ ಜಾಸ್ತಿ ಸ್ಟಿಚ್ ಮಾಡಬೇಕು, ನಾನು ಚೆನ್ನಾಗೆಲ್ಲ ಕಲ್ತಿದ್ದೀನಿ, ನಾನೆಲ್ಲ ಥರ ಸ್ಟಿಚ್ ಮಾಡಬಲ್ಲೆ ಅಂತ ಅನಿಸಿದ್ರೆ ಅದನ್ನಾದರೂ ಅಂದ್ಕೋಬೋದು ನೀವು. ನಾನು ಈ ಕೆಲಸದಿಂದ ತುಂಬ ಚೆನ್ನಾಗಿದ್ದೀನಿ, ಕೆಲಸ ತುಂಬ ಚೆನ್ನಾಗಿ ನಡೀತಾ ಇದೆ, ಇದರಿಂದ ನಾನು ತುಂಬ ದುಡ್ಡು ಸಂಪಾದನೆ ಮಾಡ್ತಾಯಿದ್ದೀನಿ ಅಂತ ಕೂಡ ನೀವು ಹೇಳ್ಕೊಬೋದು. ನೋಡಿ, ನಾನು ಈ ಥರ ಟೇಬಲ್ ಏನಿದೆ ಅದ್ರ ಮೇಲೇ ರಾತ್ರಿ ಈ ಗ್ಲಾಸಲ್ಲಿ ಇಟ್ಟಿರ್ತೀನಿ. ಆ ಕಡೆ ವರ್ಕ್ ಹಾಕೋ ಮಷೀನ್ ಇದೆ. ಈಗೇನು ನಾನು ನೀರಿನ ಗ್ಲಾಸ್ ಇಟ್ಟಿದ್ದೀನಿ, ಅದು ಸಾನ್ವಿ ಸ್ಪೀಡ್ ಮಷೀನು ರೀಸೆಂಟ್ಲಿ ತೊಗೊಂಡಿರೋಂಥದ್ದು. ಆ ಮಷೀನ್ನ ನಾನು ಜಾಸ್ತಿ ಯೂಸ್ ಮಾಡೋದು ಇವೆರಡೇ ಮಷಿನ್ನ. ಉಳಿದಿರೋ ಮಷಿನ್ನೆಲ್ಲ ನಮ್ಮ ಸ್ಟೂಡೆಂಟ್ಸ್ ಯೂಸ್ ಮಾಡ್ತಾರೆ. ನಾನು ನಿಮಗೆ ಬರೀ ಕಟಿಂಗು, ಸ್ಟಿಚಿಂಗು ಅಥವಾ ವರ್ಕ್ ಹಾಕೋದನ್ನು ಮಾತ್ರ ಹೇಳಿಕೊಟ್ರೆ ಸಾಲದು, ಅದ್ರ ಜೊತೆಗೆ ನಾವು ಹೇಗೆ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊತೀವಿ ಅನ್ನೋದನ್ನು ಕೂಡ ಏಕೆಂದರೆ ಈಗ ನೀವು ಪ್ರತಿಯೊಂದು ವಿಡಿಯೋನು ನೋಡಿ ನನ್ನಿಂದ ನೀವು ಕಲೀತಾ ಇದ್ದೀನಿ ಅಂತ ಹೇಳ್ತೀರಲ್ಲ, ಹಾಗಾಗಿ ಇದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ಬೇಕಾಗತ್ತೆ.
ನನ್ನಿಂದ ನೀವು ಟೈಲರಿಂಗ್ ಕಲ್ತಿದ್ದೀರಾ ಅಂತ ಅಂದಾಗ ನಂತರನೇ ನಿಮ್ಮದು ಕೂಡ ಬಿಸ್ನೆಸ್ಸು ಆದಷ್ಟು ಇಂಪ್ರೂವ್ಮೆಂಟ್ ಆಗಬೇಕು. ಹಾಗಾಗಿ ಒಳ್ಳೆಯ ರೀತಿಯಾಗಿ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬಿಡಬೇಕು. ನಮ್ಮ ಕೆಲಸ ನಮ್ದು ಎಷ್ಟಿದೆಯೋ ಅಷ್ಟು ನಮಗೆ ಸಿಕ್ಕೇ ಸಿಗುತ್ತೆ. ಆದಷ್ಟು ಒಳ್ಳೆಯದಾಗಿ ಯೋಚನೆ ಮಾಡಬೇಕಾಗತ್ತೆ. ನಾನಂತೂ ಇದನ್ನು ತುಂಬ ದಿನಗಳಿಂದನೇ ಮಾಡ್ತಾಯಿದ್ದೀನಿ ಈ ಥರ. ಒಂದು ನಿಮ್ಮ ಕೈಲಾದರೆ ಒಂದು 11 ದಿನ ಮಾಡಿ ಅಥವಾ ಒಂದು 21 ದಿನ ಮಾಡಿ. ಇದಕ್ಕೆ ಯಾವುದೇ ರೀತಿ ಈಗ ಬೆಳಗ್ಗೆ ನಾವು ಮಷಿನ್ ಮೇಲೆ ಬರಬೇಕಾದ್ರೆ ನೀಟಾಗಿ ಫ್ರೆಶ್ ಆಗೇ ಬಂದಿರ್ತೀವಿ. ಇದಕ್ಕೇನು ಯಾವುದೇ ಥರ ಪೀರಿಯಡ್ಸ್ ಆದಾಗ ಮಾಡಬೇಕು ಮಾಡಬಾರ್ದು ಅನ್ನೋದು ಏನು ಇದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಆರಾಮಾಗಿ ಮಾಡ್ಬೋದು. ನಿಮ್ಮ ಕೈಲಿ ನೀವು ಯಾವಾಗ ಮಷಿನ್ ಮೇಲೆ ಬರ್ತೀರೋ ಆವಾಗ ನೀವು ಮನೆಯಲ್ಲಿ ಮಷಿನ್ ಇಟ್ಕೊಂಡು ಸ್ಟಿಚ್ ಮಾಡ್ತಾಯಿದ್ರೆ ನೀವು ಮನೇಲಿ ಕೂಡ ಮಾಡ್ಬೋದು. ಇಲ್ಲ ನಮ್ಮದು ಅಂಗಡಿ ಶಾಪ್ ಇದೆ, ಅಂಗಡಿ ಹಾಕಿದ್ದೀವಿ ನಾವು ಅಂಗಡಿಯಲ್ಲಿ ಅಂದ್ರೂ ಅಷ್ಟೇ, ನೀವು ಸಾಯಂಕಾಲ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬರೋ ಟೈಮ್ಗೆ ಒಂದು ಗ್ಲಾಸು ನಿಮ್ಮ ಮಷಿನ್ ಮೇಲೆ ನೀರಿಟ್ಬಿಟ್ಟು ಬರಬೇಕಾಗತ್ತೆ. ಬೆಳಗ್ಗೆ ಹೋಗಿ ನಾನು ಹೇಗೆ ಹೇಳ್ತೀನೋ ನೀವು ಆ ರೀತಿ ಮಾಡೋದ್ರಿಂದ ಖಂಡಿತ ನೀವು ಕಸ್ಟಮರ್ಸ್ನ ಜಾಸ್ತಿ ಮಾಡ್ಕೋಬೋದು. ಇನ್ನೂ ಒಂದೇನು ಅಂದರೆ ಫ್ರೆಂಡ್ಸ್, ನಮಗೆ ಕೆಲಸ ಯಾವಾಗೂ ಅಷ್ಟೇ ಜಾಸ್ತಿ ಇರಬೇಕು ಅಂದರೆ ನಾವು ಅದಕ್ಕೆ ಬರಬೇಕು ಅಂದರೆ ನಾವು ಅದಕ್ಕೆ ತುಂಬ ಎಫೆಕ್ಟ್ ಹಾಕಬೇಕಾಗತ್ತೆ. ಯಾಕೆ ಅಂದರೆ ಈಗ ಕೆಲಸ ಏನೋ ಜಾಸ್ತಿ ಬಂತು, ನಮ್ಮಿಂದನೇ ಮಾಡೋಕ್ಕಾಗದೆ ಹೋದರೆ ಅನ್ನೋದು ನೋಡ್ಕೋಬೇಕಾಗತ್ತೆ. ನಮ್ಗೆ ಎಷ್ಟು ಕೆಲಸ ನಮ್ಮಿಂದ ನಿಭಾಯಿಸೋಕ್ಕಾಗತ್ತೆ, ನಾವು ಎಷ್ಟು ಕೆಲಸ ನಾವು ಮಾಡ್ತೀವಿ ಅನ್ನೋದನ್ನು ನಾವು ಕರೆಕ್ಟಾಗಿ ಎಲ್ಲ ಅರ್ಥ ಮಾಡಿಕೊಂಡು ಈ ರೀತಿ ಮಾಡೋದ್ರಿಂದ ಖಂಡಿತ ನಿಮಗೆ ಯೂಸ್ ಆಗೇ ಆಗುತ್ತೆ. ನಾನಂತೂ ಬೆಳಗ್ಗೆ ಸ್ಟಾರ್ಟ್ ಮಾಡೋದೇ ಒಂದು ಗ್ಲಾಸ್ ನೀರಿಂದ. ನಂದು ಡೇ ಎಂಡ್ ಆಗೋದು ಕೂಡ ಒಂದು ಗ್ಲಾಸ್ ನೀರಿಂದನೇ. ಒಂದು ಗ್ಲಾಸ್ ನೀರಿಟ್ಟು ಬೆಳಗ್ಗೆ ಬಂದು ಈ ಥರ ಗ್ಲಾಸ್ ಮುಂದೆ ಒಂದು ಕೈ ಇಟ್ಟಿರ್ತೀನಿ ಮೇಲೆ. ಕೈ ಇಟ್ಬಿಟ್ಟು ನನಗೇನು ಬೇಕಾಗಿದೆ, ಓ ನನಗೆ ತುಂಬ ಬಟ್ಟೆ ಬರ್ತಾಯಿದೆ, ನಾನು ಚೆನ್ನಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂದ್ರೇನು, ನೀವು ಈ ರೀತಿ ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊತೀರೋ ಒಂದು 5 ಆದ್ರೂ ನೀವು ಹೇಳ್ಕೊಬೋದು. ಏನೇನು ಹೇಳ್ಕೊಬೋದು, ಒಂದು 5 ಥರ ಹೇಳ್ಬೋದು ನೀವು ಇದರಲ್ಲಿ. ನನಗೆ ತುಂಬ ಚೆನ್ನಾಗಿ ಬಟ್ಟೆ ಬರ್ತಾಯಿದೆ, ನಾನು ತುಂಬ ಚೆನ್ನಾಗಿ ದುಡ್ಡನ್ನ ಸಂಪಾದನೆ ಮಾಡ್ತಾಯಿದ್ದೀನಿ, ಅಥವಾ ಆರೋಗ್ಯ ತುಂಬ ಚೆನ್ನಾಗಿದೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿದೆ, ಯಾವುದೇ ಸಾಲಗಳಿಲ್ಲ ಅಂತ ಹೇಳ್ಕೊಂಡು ಈ ಥರ ನೀರಿನ ಗ್ಲಾಸಿನ ಮೇಲೆ ನಾವು ಕೈ ಇಟ್ಟು ನಮ್ಗೆ ಏನಾಗಬೇಕಾಗಿದೆ ನಮ್ಮ ಎಲ್ಲದನ್ನು ನಾವು ಇದ್ರ ಮುಂದೆ ಹೇಳ್ಬೇಕಾಗತ್ತೆ.
ನಿಮಗೆ ಇದು ಅಷ್ಟು ಹೇಳೋಕ್ಕೆ ನನಗೆ ಅರ್ಜೆಂಟಲ್ಲಿ ನನಗೆ ಹೊಳಿತಾ ಇಲ್ಲ ಅನ್ನೋ ಹಾಗಿದ್ದರೆ ನೀವು ಒಂದರದಲ್ಲಿ ಬರೆದು ಇಟ್ಕೋಬೋದು. ನಿಮ್ಗೆ ಏನೇನು ಕಸ್ಟಮರ್ಸ್ ಜಾಸ್ತಿ ಆಗಬೇಕಾ, ಅಥವಾ ಆರೋಗ್ಯ ಚೆನ್ನಾಗಾಗಬೇಕಾ, ಅಥವಾ ತುಂಬ ದುಡ್ಡು ಸಂಪಾದನೆ ಆಗ್ತಾ ಇಲ್ವಾ, ಏನಾಗಬೇಕಾಗಿದೆ ನಿಮಗೆ, ಅದನ್ನೆಲ್ಲ ನೀವು ಒಂದು ಬುಕ್ಕಲ್ಲಿ ಬರೆದುಕೊಂಡು ಬೆಳಗ್ಗೆ ಈ ರೀತಿ ಗ್ಲಾಸ್ ಮೇಲೆ ಕೈ ಇಟ್ಟು ಈ ರೀತಿ ಒಂದೊಂದಾಗಿ ನಿಮಗೆ ಏನೇನಿದೆ ಅನ್ನೋದನ್ನೆಲ್ಲ ನೀವು ಈ ರೀತಿ ಹೇಳ್ತಾ ಇದ್ದರೆ ಖಂಡಿತ ನಿಮಗೆ ಇದರಿಂದ ಒಳ್ಳೆ ರಿಸಲ್ಟೇ ಸಿಗತ್ತೆ. ನೋಡಿ, ನನಗೇನಿದೆ, ನನ್ನ ಕಸ್ಟಮರ್ಸು ಇದ್ದಾರೆ, ತುಂಬ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ, ದುಡ್ಡು ಸಂಪಾದನೆ ಮಾಡ್ತಾಯಿದ್ದೀನಿ, ಮನೇಲೆಲ್ಲರೂ ನಾವು ಖುಷಿಯಾಗಿ ನೆಮ್ಮದಿಯಾಗಿದ್ದೀವಿ, ಇದರಿಂದ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಯಾವುದೇ ಸಾಲಗಳಿಲ್ಲ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿದೆ ಅಂತ ನಿಮಗೇನು ಅನಿಸುತ್ತೋ ಅದನ್ನೆಲ್ಲ ನೀವು ಪ್ರತಿಯೊಂದನ್ನು ಇದ್ರ ಮುಂದೆ ನೀವು ಒಂದು ಐದಾದ್ರೂ ನೀವು ಇದ್ರ ಮುಂದೆ ಈ ಥರ ಕೈ ಗ್ಲಾಸ್ ಮೇಲೆ ಕೈ ಇಟ್ಕೊಂಡು ಹೇಳಬೇಕಾಗತ್ತೆ. ಆದಷ್ಟು ಒಳ್ಳೆಯದನ್ನೇ ಹೇಳಬೇಕಾಗತ್ತೆ ಫ್ರೆಂಡ್ಸ್. ನೀವು ಆ ಥರ ಎಲ್ಲ ಹೇಳಿದ್ದಾದಮೇಲೆ ಒಂದು ಗ್ಲಾಸ್ನ ನಾನು ಸಿಪ್ ಬೈ ಸಿಪ್ ಏನು ನೀರಿಟ್ಟಿರ್ತೀನಿ ಅದನ್ನು ನಾನು ನೀರನ್ನ ಕುಡಿತೀನಿ. ಈ ನೀರು ಕುಡಿಯೋವರೆಗೂ ನಾನು ಯಾವುದೇ ಕಾರಣಕ್ಕೂ ಮಷಿನ್ನ ಸ್ಟಾರ್ಟ್ ಮಾಡೋದಿಲ್ಲ. ನಾನು ಡೈಲಿ ಅಷ್ಟೇ ಈ ರೀತಿ ನಿಧಾನವಾಗಿ ಈ ನೀರು ಕುಡಿಯುವಾಗಲೇ ಏನಾಗುತ್ತೆ ನಮಗೆ ಎಲ್ಲ ಮೈಂಡ್ ಅನ್ನೋದು ರಿಲ್ಯಾಕ್ಸ್ ಆಗಿರಬೇಕು. ನಾನು ಈಸಿಯಾಗಿ ಸ್ಟಿಚ್ ಮಾಡ್ತೀನಿ, ಇವತ್ತೇನು ಕೆಲಸ ಇದೆ ನಂದು ಅನ್ನೋದನ್ನು ಎಲ್ಲ ನೀಟಾಗಿ ಯೋಚನೆ ಮಾಡಿಕೊಂಡು ಯಾವ ಕೆಲಸ ಇದೆ, ಏನು ಮಾಡ್ಬೇಕು ನಾನು, ಎಷ್ಟು ಬಟ್ಟೆ ಇವತ್ತು ನಾನು ಸ್ಟಿಚ್ ಮಾಡಬೇಕು, ಯಾರಿಗೆ ಯಾವ ಬಟ್ಟೆ ಕೊಡಬೇಕು ಅನ್ನೋದನ್ನೆಲ್ಲ ಎಷ್ಟು ನಾವು ಗಡಿಬಿಡಿ ಅರ್ಜೆಂಟ್ ಮಾಡಿಕೊಂಡ್ರೂ ಆಗೋದು ಅಷ್ಟೇ ಕೆಲಸನೇ. ನಮಗಿರೋದು ದೇವ್ರು ಕೊಟ್ಟಿರೋದು ಎರಡೇ ಕೈ, ಎಷ್ಟು ಕೆಲಸ ಮಾಡಬೇಕೋ ನಮ್ಮಿಂದ ಅಷ್ಟೇ ಮಾತ್ರ ಮಾಡೋಕ್ಕೆ ಸಾಧ್ಯ. ಆದಷ್ಟು ನೀವು ಕೂಡ ಈ ಥರ ಮಾಡಿ ನೋಡಿ. ಒಂದು ಗ್ಲಾಸ್ ನೀರು ಕುಡಿದು ನಿಮ್ಮ ಕೆಲಸನ ಸ್ಟಾರ್ಟ್ ಮಾಡಿ, ಖಂಡಿತ ನಿಮಗೂ ಇದರಿಂದ ಉಪಯೋಗ ಆಗುತ್ತೆ. ಹೇಗೆ ಫಸ್ಟ್ ಡೇನೇ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಕ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆದಷ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ, ನನಗೂ ಇಂಟ್ರೆಸ್ಟ್ ಇರುತ್ತೆ. ಹಾಗೆ ಈ ವಿಡಿಯೋನ ನಾನು ಬಿಗಿನರ್ಸ್ಗಂತಲೇ ಮಾಡಿರೋದು, ಯಾಕೆಂದರೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಅಕ್ಕ ನಮಗೆ ಕಸ್ಟಮರ್ಸ್ ಇಲ್ಲ ಅಂತ. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ friends. Thank you, thank you so much.